ತುಂಬ ಜನದ ರಿಕ್ವೆಸ್ಟ್ ಮೇಲೆ ಇವತ್ತು ನಾನು ಶುಗರ್ ಬೀಡ್ಸಲ್ಲಿ ಈ ಒಂದು ಹಾರಮ್ನ ತರಿಸಿದ್ದೀನಿ. ಟೆಂಪಲ್ ಡಿಸೈನ್ಲಿ ತುಂಬಾ ಚೆನ್ನಾಗಿದೆ. ಇದು ಒಂದು ಹಾರ ಬರಲಿ ಅಂತ ಇಷ್ಟು ದಿನ ವಿಡಿಯೋ ಮಾಡದೆ ವೆಯ್ಟ್ ಮಾಡಿಸಿದ್ದೀನಿ. ಹವಳ, ಪ್ಯೂರ್ ಹವಳದಲ್ಲಿ ನಿಮಗೆ ಈ ಒಂದು ಹಾರ ಬರುತ್ತೆ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ಎರಡು ಥರ ಕಲರ್ ಬರುತ್ತೆ. ಒಂದು ಗ್ರೀನ್ ಇದ್ದರೆ ಇನ್ನೊಂದು ಮರೂನ್ ಕಲರಲ್ಲಿ. Hello guys, welcome back to my YouTube channel Adya Jewellery vlog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋಸ್ ಎಲ್ಲಾನು ಶಾರ್ಟ್ ಹಾರಮ್ಗಳು, ಬೀಡ್ಸ್ ಹಾರಮ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡು, ಅದ್ರಲ್ಲಿ ಮಲ್ಟಿ ಕಲರ್ ಎಲ್ಲ ಬಂದಿದೆ. ಹಾಗೆ ಹವಳ ಹಾರ ಕೂಡ ಬಂದಿದೆ. ಅದನ್ನ ನಾನು ಇವತ್ತು ನಿಮಗೆ ಶೋ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಏನೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದೆಯಾ ಇದಕ್ಕೊಂದು ಲೈಕ್ ಮಾಡಿ ಅಂತ ಹೇಳ್ತಾ, ಪ್ಲೀಸ್ ನಿಮ್ಮ ಒಂದು ಅನಿಸಿಕೆಗಳನ್ನ ಕಮೆಂಟ್ ಮಾಡಿ, ಅದು ನಂಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬನ್ನಿ, ಕಲೆಕ್ಷನ್ ತೋರಿಸ್ತೀನಿ. This beautiful ಆಗಿರುವಂತಹ ಟೆಂಪಲ್ ಡಿಸೈನ್ ಲಾಂಗ್ ಹಾರಮು ಗೈಸ್, ನೀವು ನೋಡ್ತಾ ಇರ್ಬೋದು. ಇದಂತೂ ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾ ಟ್ರೆಂಡಿಂಗ್ ಕೂಡ ಹೌದು. ಇದು ನೀವು ಆಲ್ರೆಡಿ ಈ ಹಾರಮ್ನ ನೋಡಿರ್ತಾರೆ. ಇದು ವೈಟಲ್ಲಿ ಬಂದಿತ್ತು, ಮತ್ತು ಮಿಂಟಲ್ಲಿ ಬಂದಿತ್ತು, ಡಾರ್ಕ್ ಗ್ರೀನಲ್ಲಿ ಬಂದಿತ್ತು, ಬಟ್ ಶುಗರ್ ಬೀಡ್ಸಲ್ಲಿ ಬಂದಿರಲಿಲ್ಲ. ತುಂಬ ಜನ ರಿಕ್ವೆಸ್ಟ್ ಮಾಡಿದ್ದೀನಿ ಅಂದರೆ, ಮ್ಯಾಮ್ ನಾರ್ಮಲ್ ಬೀಡ್ಸಲ್ಲಿ ಇದೆ, ಬಟ್ ನಮಗೆ ಚಿಕ್ಕ ಮಣಿಯಲ್ಲಿ ಬೇಕು, ಶುಗರ್ ಬೀಡ್ಸಲ್ಲಿ ಬೇಕು ಅಂತ ತುಂಬ ಜನ ಕೇಳ್ತಿದ್ದಕ್ಕೆ ನಾನು ನಿಮಗೆ ಶುಗರ್ ಬೀಡ್ಸಲ್ಲಿ ಇವತ್ತು ತಂದಿದ್ದೀನಿ. ತುಂಬಾ ಚೆನ್ನಾಗಿದೆ. ಏನು ಕ್ವಾಲಿಟಿ ಮುಂಚೆಯಿಂದ ಆಯಿತು ಅದೇ ಕ್ವಾಲಿಟಿ, ಬಟ್ ಇದರಲ್ಲಿ ಬೀಡ್ಸ್ ಮಾತ್ರ ಚೇಂಜ್ ಮಾಡಿಸಿರೋದು ಅಷ್ಟೇನೆ. ಶುಗರ್ ಬೀಡ್ಸ್ ಡಾರ್ಕ್ ಗ್ರೀನಲ್ಲಿ ಬಂದಿದೆ. jumka ಕೂಡ ಸಿಗುತ್ತೆ. ಪ್ರೈಸ್ ಮ್ಯಾಮ್ ನಿಮಗೆ 1800 ರೂಪಾಯಿ, 1800 ರುಪೀಸ್ ಆಗುತ್ತೆ. ತುಂಬ ಜನ ಶಿಪ್ಪಿಂಗ್ ಚಾರ್ಜ್ ಎಷ್ಟು ಅಂತ ಎಲ್ಲ ಕಮೆಂಟ್ ಮಾಡ್ತೀರಾ, ಹಾಗೆ ಕೇಳ್ತೀರಾ. ಗೈಸ್, ಫ್ರೀ ಶಿಪ್ಪಿಂಗ್ ಇರುತ್ತೆ ಗೈಸ್, ಯಾವ ಥರ ಶಿಪ್ಪಿಂಗ್ ಚಾರ್ಜಸ್ನ ತೊಗೊಳ್ಳೋದಿಲ್ಲ. ಹಾಗೇನೇ ಇಲ್ಲಿ ಏನು ಗ್ರೀನ್ ಬೀಡ್ಸ್ ಇದೆ, ಇದೆಲ್ಲ ಪ್ಯೂರ್ ಕ್ರಿಸ್ಟಲ್ ಇದೆ, ಯಾವುದು ಕೂಡ ಕಲರ್ ಹೋಗೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಗೋಲ್ಡ್ ರೆಪ್ಲಿಕಾದಲ್ಲಿರೋ ಬೀಡ್ಸ್ ಮಾಲಾ. ಇದು ತುಂಬಾನೇ ಅಂದರೆ ತುಂಬಾನೇ ಟ್ರೆಂಡಿಂಗ್ ಆಗಿದ್ದಂತಹ ಒಂದು ಶಾರ್ಟ್ ಮಾಲಾ ಅಂತಲೇ ಹೇಳ್ಬೋದು. ಇದು ತುಂಬ ದಿವಸದಿಂದ ಸೋಲ್ಡ್ ಔಟ್ ಆಗಿತ್ತು. ನಾನು ಅವಾಗಿಂದ ರೀಸ್ಟಾಕ್ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಇವೆಲ್ಲ ಶಾರ್ಟ್ ಹಾರಮ್ಗಳು ಬಂದಿದ್ರು ಕೂಡ ಇದು ಒಂದು ಬರಲಿ ಅಂತ ವೆಯ್ಟ್ ಮಾಡಿಕೊಂಡು ಈ ವಿಡಿಯೋನ ಮಾಡಿರಲಿಲ್ಲ. ಬಟ್ ಇವಾಗ ಬಂದಿದೆ, ಹಾಗಾಗಿ ಮಾಡ್ತಾ ಇದ್ದೀನಿ ನೋಡಿ. ಇದನ್ನ ಲೆಂತ್ ಇಷ್ಟು ಬರುತ್ತೆ, ಎಕ್ಸ್ಟ್ರಾ ಚೈನಿನ 1-2 ಇಂಚಸ್ ಇದೆ. ಬಟ್ ನಾನು ಇದನ್ನ ಐಡಿಯಾಗಿ ಅಡ್ಜಸ್ಟ್ ಆಗಲಿ ಅಂತ ಈ ಥರ ಮಾಡಿದ್ದೀನಿ ಅಷ್ಟೇನೆ. ಪ್ರೈಸ್ ಬಂದ್ಬಿಟ್ಟು ರೆಗ್ಯುಲರ್ ಪ್ರೈಸ್ 950 ರುಪೀಸ್, ಸೇಮ್ ಅದನ್ನು ಕೂಡ ಹೌದು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಹೊಸದಾಗಿ ಬಂದಿರುವಂತಹ ಒಂದು ಡಿಸೈನು. ಇದು ಬಂದ್ಬಿಟ್ಟು ನಿಮಗೆ ಡಾರ್ಕ್ ಗ್ರೀನ್ ಬೀಡ್ಸ್ ಇಲ್ಲ ಲೈಕ್ ಮಿಂಟು ಮತ್ತು ಡಾರ್ಕ್ ಎರಡು ಮಿಕ್ಸಲ್ಲಿ ಥರ ಬರುತ್ತೆ. ಆ್ಯಂಡ್ ಬೀಡ್ಸ್ ಬಂದ್ಬಿಟ್ಟು ನಿಮಗೆ ರೌಂಡ್ ಬೀಡ್ಸಲ್ಲಿ ಬರುತ್ತೆ. ತುಂಬ ಚೆನ್ನಾಗಿದೆ. ಜುಮ್ಕದಲ್ಲೂ ಕೂಡ ಅಷ್ಟೇ ಗ್ರೀನ್ ಬೀಡ್ಸಲ್ಲೇ ಬರುತ್ತೆ ನೋಡಿ. ಇನ್ನೂ ಚೈನ್ 2 ಇಂಚು ಎಕ್ಸ್ಟ್ರಾ ಇದೆ, ಬಟ್ ನಾನಿದು ಆ ಥರ ಹಾಕಿದ್ದೀನಿ ಸೈಡ್ ಹೋಗಿ ಅಡ್ಜಸ್ಟ್ ಆಗಲಿ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಸೇಮಲ್ಲಿ ನಿಮಗೆ ಮರೂನ್ ಬೀಡ್ಸಲ್ಲಿ ಕೂಡ ಸಿಗುತ್ತೆ. Same design, same pattern, but beads ಮಾತ್ರ ಮರೂನಲ್ಲಿದೆ. ಈಚ್ ಒಂದಕ್ಕೆ ಪ್ರೈಸ್ ಬಂದ್ಬಿಟ್ಟು ನಿಮಗೆ 950 ರೂಪಾಯಿ ಆಗುತ್ತೆ. 950 rupees free shipping. ನೀವು ಗ್ರೀನ್ ಆದರೂ ತೊಗೊಳ್ಳಿ, ಮರೂನ್ ಆದರೂ ತೊಗೊಳ್ಳಿ, ಎರಡು ಕೂಡ ಸೇಮ್ ಪ್ರೈಸ್ ಇದೆ, ಸೇಮ್ ಡಿಸೈನ್ ಇದೆ. ಬಟ್ ಯಾರಿಗೆ ಮರೂನು ಗ್ರೀನ್ ಇಷ್ಟ ಆಗುತ್ತೆ, ಸೊ ನೀವು ಅದನ್ನು ಚೂಸ್ ಮಾಡಿಕೊಂಡು ತೊಗೋಬೋದು. ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ.
ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಹವಳ ಹಾರ. ಇದಂತೂ ಸಾಕಷ್ಟು ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದಂಥ ಹಾರ ಅಂತಾನೆ ಹೇಳ್ಬೋದು. ಇದರಲ್ಲಿ ಇಲ್ಲಿ ಇದೆಯಲ್ಲ, ಮಾವಿನಕಾಯಿ ಟೈಪಲ್ಲಿ ಮಾಪ್ ಸ್ಟೈಲಲ್ಲಿ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಗೈಸ್. ಸಖತ್ ಪ್ರೀಮಿಯಂ ಕ್ವಾಲಿಟಿಲಿ ಇದೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಇದು ನೋಡಿ, ಇದಕ್ಕೆ jumka ಈ ತರ ಬರುತ್ತೆ. ಕ್ಯೂಟ್ ಕ್ಯೂಟಾಗಿ ಪುಟ್ ಪುಟಾಣಿಯಾಗಿ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 999 ಫ್ರೀ ಶಿಪ್ಪಿಂಗ್ ಆಗುತ್ತೆ. ₹999 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಒನ್ ಮೋರ್ ಬ್ಯೂಟಿಫುಲ್ ಹಾರ. ಇದು ತುಂಬಾನೇ ಯುನೀಕ್ ಆಗಿದೆ ಅಂತಾನೆ ಹೇಳ್ಬೋದು. ನೋಡ್ತಿದ್ರೆ ನಿಮಗೆ ಗೊತ್ತಾಗ್ತಿದೆ ಎಷ್ಟು ಚೆನ್ನಾಗಿದೆ ಇದು ಅಂತ ಹೇಳ್ಬಿಟ್ಟು. ಸಿ, ಈ ತರ ಫುಲ್ ಬೀಡ್ಸ್ ಹಾರದಲ್ಲಿ ಬರುತ್ತೆ. ಇದು ಯುನೀಕ್ ಬೀಡ್ಸ್ ಅಲ್ಲಿ ಬರುತ್ತೆ. ಹಾಗೆ jumka ಕೂಡ ಅಷ್ಟೇ, ಲಕ್ಷ್ಮಿ jumka ಬರುತ್ತೆ. ವೈಟ್ ಬೀಡ್ಸ್ ಅಲ್ಲಿ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ತರ ಗೋಲ್ಡ್ ಬೀಡ್ಸು ಸಕ್ಕತ್ತಾಗಿದೆ. ಪ್ರೀಮಿಯಂ ಕ್ವಾಲಿಟಿಯಲ್ಲೂ ಕೂಡ ಇದೆ. ಆ್ಯಂಡ್ ಇದರಲ್ಲಿ ಪೆಂಡೆಂಟ್ ಕೂಡ ಸಿಮಿಲರ್ ಆಗಿ ಸ್ಮಾಲ್ ಬೀಡ್ಸ್ ಬಂದಿದೆ. ಅದು ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು ₹900 ಆಗುತ್ತೆ. ₹900 ಫ್ರೀ ಶಿಪ್ಪಿಂಗ್ ಅಲ್ಲಿ ಬರುತ್ತೆ. ಕ್ವಾಲಿಟಿ ವೈಸ್ ಮಾತ್ರ ಆಸಮ್ ಆಗಿದೆ ಗೈಸ್. ಇದಕ್ಕೆ ಬ್ಯಾಕ್ ಸೈಡು ಚೈನ್ ಬರಲ್ಲ, ಥ್ರೆಡ್ ಬರುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಗ್ರೀನ್ ಬೀಡ್ಸ್ ಅಲ್ಲಿ ನೆಕ್ಲೆಸ್ಸು. ಸಿಂಪಲ್ ಆಗಿರಬೇಕು, ಯುನೀಕ್ ಆಗಿರಬೇಕು ಅಂತ ತುಂಬಾ ಜನ ಕೇಳ್ತಾ ಇದ್ದಾರೆ. ಗ್ರೀನ್ ಬೀಡ್ಸ್ ಅಲ್ಲಿ ನೀವು ಲಾಂಗ್ ನೋಡಿದಿರಾ, ಶಾರ್ಟ್ ನೋಡಿದಿರಾ, ಬಟ್ ನೆಕ್ಲೆಸ್ ಟೈಪಲ್ಲಿ ನೋಡಿರ್ತಿಲ್ಲ. ಚೋಕರ್ ಟೈಪ್ ಕೂಡ ನೋಡಿದಿರಾ. ನಿನ್ನೆ ವಿಡಿಯೋದಲ್ಲಿ ತಾನೇ ತೋರಿಸಿದೀನಿ. ಬಟ್ ಇದು ಬಂದ್ಬಿಟ್ಟು ನಿಮಗೆ ಶಾರ್ಟ್ ಅಲ್ಲಿ ಬರುವಂಥ necklace type dark green beads ಅಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ. ಆ್ಯಂಡ್ ಪ್ರೈಸ್ ರೇಂಜ್ ಕೂಡ ತುಂಬಾ ಕಮ್ಮಿ, ಜಸ್ಟ್ ₹530, ₹530 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ ಕ್ವಾಲಿಟಿ ವೈಸ್ ಇಲ್ಲಿ ನೀವೇ ನೋಡ್ತಾ ಇರ್ಬೋದು, ಎಷ್ಟು ಸಕ್ಕತ್ತಾಗಿದೆ ಅಂದರೆ ಸೀರಿಯಸ್ ಆಗಿ ಸೂಪರ್ ಆಗಿದೆ ಕ್ವಾಲಿಟಿ ಮಾತ್ರ. ನಾನು ನಿಜವಾಗೂ ಬುಕ್ ಮಾಡಿದಾಗ ಇಷ್ಟು ಕ್ವಾಲಿಟಿ ಬರುತ್ತೆ ಅಂತ ನಾನು ಅನ್ಕೊಂಡೇ ಇಲ್ಲ, ಅಷ್ಟು ಕ್ವಾಲಿಟಿಯಲ್ಲಿದೆ. ಸೊ ₹530 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ಗೆ. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮ್ಗೆ ಕಲೆಕ್ಷನ್ಸ್ ಇಷ್ಟ ಆಗೈತೆ. ಇದು ರೀಸನಬಲ್ ಪ್ರೈಸ್ ಎಲ್ಲ ನಾನು ಇವತ್ತು ನಿಮಗೆ ಕಲೆಕ್ಷನ್ಸ್ನ ತೋರಿಸಿದ್ದೀನಿ. ಇದೇ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ನನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.